ಮಾದಕ ವಸ್ತುಗಳಿಂದ ಮುಕ್ತಿ ಪಡೆಯಲು ಹೋದವರಿಗೆ ನರಕಯಾತನೆ. ನೆಲಮಂಗಲದ ರಿಹಾಬ್ ಸೆಂಟರ್ನ ರಿಯಾಲಿಟಿ ಬಯಲು. ಮದ್ಯ, ಡ್ರಗ್ಸ್, ಮಾದಕ ಸೇರಿದಂತೆ ನಾನಾ ದುಶ್ಚಟಗಳಿಂದ ಮುಕ್ತಿಗೊಳಿಸುವ ಉದ್ದೇಶದೊಂದಿಗೆ ದುಶ್ಚಟಗಳಿಂದ ನಾಗರಿಕರನ್ನ ಮುಕ್ತಗೊಳಿಸುವ ಜೊತೆಗೆ ವಿದ್ಯಾರ್ಥಿಗಳು, ಜನಸಾಮಾನ್ಯರು, ಯುವಕರಲ್ಲಿ ಅರಿವು ಮೂಡಿಸುವ ಕೆಲಸವನ್ನ ರಾಜ್ಯದಾದ್ಯಂತ ವ್ಯಸನ ಮುಕ್ತ ಕೇಂದ್ರಗಳು ಮಾಡುತ್ತಿವೆ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಬುದಿಹಾಳ ಗ್ರಾಮಕ್ಕೆ ಸೇರಿದಂತೆ ರಾಷ್ಟ್ರೀಯ ಹೆದ್ದಾರಿ ನಲವತ್ತೇಳರ ಕೂಗಳತೆ ದೂರದಲ್ಲಿರುವ ಲೈಫ್ ಸ್ಪ್ಯಾನ್ ಮಾದಕ ವ್ಯಸನ ಮುಕ್ತ ಕೇಂದ್ರ ಇಲ್ಲಿ ಸೇರ್ಪಡೆಯಾಗುವ ಮಾದಕ ವ್ಯಸನಿಗಳಿಗೆ ಮನಸ್ಸು ಇಚ್ಛೆ ಥಳಿಸಿರುವ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿರುತ್ತೆ. ಹೌದು, ದೈಹಿಕವಾಗಿ ಹಲ್ಲೆಗೊಳಗಾದ ಸುಮಾರು ಹದಿಮೂರಕ್ಕೂ ಹೆಚ್ಚು ಮಾದಕ ವ್ಯಸನಿಗಳು ರಿಹ್ಯಾಬ್ ಸೆಂಟರ್ನಿಂದ ರಾತ್ರೋರಾತ್ರಿ ಪರಾರಿಯಾಗಿ ಅಜ್ಞಾತ ಸ್ಥಳದಲ್ಲಿ ಇರುವುದು ತಡವಾಗಿ ಬೆಳಕಿಗೆ ಬಂದಿದೆ. ದಾಖಲಾದ ಮಾದಕ ವ್ಯಸನಿಗಳಿಗೆ ಸರಿಯಾಗಿ ಊಟ ನೀಡದೆ ಕೊಳೆತ ತರಕಾರಿ, ನುಚ್ಚಕ್ಕಿ ಅನ್ನ ಮಾಡಿಸಿ ದಿನವೂ ಅದನ್ನೇ ತಿನ್ನಿಸುವುದು, ಜೊತೆಗೆ ದಾಖಲಾದವರ ಕೈಲಿ ಟಾಯ್ಲೆಟ್ ಕ್ಲೀನ್ ಮಾಡಿಸಿ ಗಾರ್ಡನ್ ಕೆಲಸ, ಗಾರೆ ಕೆಲಸ ಅಲ್ಲದೆ ನೆಲ ಒರೆಸುವುದು, ಬಟ್ಟೆ ಒಗೆಯುವ ಕೆಲಸ ಮಾಡಿಸುತ್ತಾರೆ ಎಂಬ ಆರೋಪ ಕೇಳಿಬಂದಿದೆ. ಒಂದು ವೇಳೆ ಕೆಲಸ ಮಾಡಲು ನಿರಾಕರಿಸಿದಲ್ಲಿ ಪ್ಲಾಸ್ಟಿಕ್ ಪಿವಿಸಿ ಪೈಪ್ ಅಥವಾ ಹಾಕಿ ಸ್ಟಿಕ್ಗಳಲ್ಲಿ ಬಡಿದು ನರಕ ದರ್ಶನ ಮಾಡಿಸ್ತಾರೆ ಎಂದು ರಿಹ್ಯಾಬ್ ಸೆಂಟರ್ನಿಂದ ಹೊರಗೆ ಬಂದ ವ್ಯಕ್ತಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಘಟನೆಯ ಸಿಸಿಟಿವಿ ದೃಶ್ಯಗಳು ಈಗ ಪಬ್ಲಿಕ್ ಸಿಟಿ ನ್ಯೂಸ್ಗೆ ಲಭ್ಯವಾಗಿವೆ ನೋಡಿ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನರಕ ಯಾತನೆ ತೋರಿಸ್ತಿರೋ ರಿಹ್ಯಾಬ್ ಸೆಂಟರ್ ಬಗ್ಗೆ ಕ್ರಮ ಕೈಗೊಳ್ತಾರಾ ಕಾದು ನೋಡಬೇಕಾಗಿದೆ. Bureau report, Public City News, Nelamangala.